ಹಾಸನದಲ್ಲಿ ಪ್ರಿಯಕರನಿಗೆ ಚಾಕು ಇರಿತ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ನೋಡಿ, ಮನುಕುಮಾರ್ಗೂ ನನಗೂ ಮದುವೆ ಆಗಿದೆ ಅಂತ ಹೇಳಿ ಭವಾನಿ ಹೇಳಿರೋದು. ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಣಿಯಾಗಿದೆ, ನನಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಹೇಳಿ ಭವಾನಿ ಮನವಿಯನ್ನ ಮಾಡಿದ್ದಾರೆ. ಪೊಲೀಸರಿಗೆ ಮೆಸೇಜ್ ಮೂಲಕ ಭವಾನಿ ಮನವಿಯನ್ನ ಮಾಡಿದ್ದಾರೆ. ಮೆಸೇಜ್ನ ಸ್ಕ್ರೀನ್ ಶಾಟ್, ಕೆಲ ದಾಖಲೆಗಳು ಈಗ ವೈರಲ್ ಆಗಿರೋದು. ಮದುವೆ ಸರ್ಟಿಫಿಕೇಟ್ ತೋರಿಸಿ ಭವಾನಿ ಆರೋಪವನ್ನ ಮಾಡಿದ್ದಾರೆ. ಪ್ರಿಯಕರನಿಗೆ ಚಾಕು ಇರಿದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಭವಾನಿ ಅನ್ನುವಂತಹ ಯುವತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಆಕೆ ಒಂದಷ್ಟು ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾಳೆ. ಮನುಕುಮಾರ್ಗೂ ನನಗೂ ಮದುವೆಯಾಗಿದೆ, ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಣಿಯಾಗಿದೆ, ನನಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಭವಾನಿ ಮನವಿಯನ್ನ ಮಾಡಿರೋದು. ಪೊಲೀಸರಿಗೆ ಮೆಸೇಜ್ ಮೂಲಕ ಭವಾನಿ ಮನವಿಯನ್ನ ಮಾಡಿದ್ದಾರೆ. ಮೆಸೇಜ್ನ ಸ್ಕ್ರೀನ್ ಶಾಟ್ಸ್ ಹಾಗೆ ಕೆಲ ದಾಖಲೆಗಳು ಕೂಡ ಈಗ ವೈರಲ್ ಆಗಿರೋದು, ಅದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಮದುವೆಯ ಸರ್ಟಿಫಿಕೇಟ್ ಅನ್ನ ತೋರಿಸಿ ಭವಾನಿ ಈ ರೀತಿ ಆರೋಪವನ್ನ ಮಾಡ್ತಾ ಇರುವಂತದ್ದು. 2024ರ ಅಕ್ಟೋಬರ್ 25ರಂದು ನೋಂದಣಿಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ನವೆಂಬರ್ 10ರಂದು ವಿವಾಹ ನೋಂದಣಿ ದಾಖಲೆ ಬಿಡುಗಡೆ ಮಾಡಿದ್ದಾರೆ ಭವಾನಿ. ನನ್ನನ್ನ ಮದುವೆಯಾಗಿ ಹಲವರ ಜೊತೆ ಆತ ಅಫೇರ್ ಇಟ್ಕೊಂಡಿದ್ದ. ಹೊಸ ವರ್ಷದ ಪಾರ್ಟಿಗೂ ಹುಡುಗಿಯನ್ನ ಕರ್ಕೊಂಡು ಹೋಗಿದ್ದ. ಅದು ಗೊತ್ತಾಗಿಯೇ ನಾನು ಅಲ್ಲಿಗೆ ಹೋಗಿ ಜಗಳ ಮಾಡಿದ್ದೆ. ಈ ವಿಚಾರದಲ್ಲಿ ಅವರ ಮನೆಯವರು ಸುಳ್ಳು ಹೇಳ್ತಾ ಇದ್ದಾರೆ, ನನಗೆ ನ್ಯಾಯ ಕೊಡಿಸಿ ಅಂತ ಮನವಿ ಮಾಡಿದ್ದಾರೆ ಭವಾನಿ. ತನ್ನ ಪ್ರಿಯಕರನಿಗೆ ಚಾಕು ಇರಿದಿದ್ದಾಳೆ ಅನ್ನುವಂತಹ ವಿಚಾರದಲ್ಲಿ ಭವಾನಿಯನ್ನ ಹುಡುಕಾಟದಲ್ಲಿದ್ರು ಪೊಲೀಸರು. ಆಕೆ ಯಾವ ಕಾರಣದಿಂದಾಗಿ ಈ ರೀತಿ ಮಾಡಿದ್ರು ಅನ್ನುವಂತಹ ಕುರಿತಂತೆ ಸಾಕಷ್ಟು ಪ್ರಶ್ನೆಗಳಿತ್ತು. ಈಗ ಆ ಕುರಿತಂತೆ ಭವಾನಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಒಂದು ಕಡೆ ಪ್ರಿಯಕರನಿಗೆ ಚಾಕು ಇರ್ದಿದ್ಲು ಅನ್ನುವಂತಹ ಕಾರಣಕ್ಕಾಗಿ ಭವಾನಿ ಮೇಲೆ ಸಾಕಷ್ಟು ಹುಡುಕಾಟ ಕೂಡ, ಆಕೆಯ ಹುಡುಕಾಟ ಕೂಡ ಪೊಲೀಸರು ನಡೆಸಿದ್ರು. ಆದ್ರೆ ಈಗ ಆಕೆ ಇಲ್ಲ, ನನಗೆ ಮದುವೆ ಆಗಿತ್ತು, ಆತ ನನಗೆ ಮೋಸ ಮಾಡೋಕ್ ಹೊರಟಿದ್ದ, ಹಾಗಾಗಿ ಹೀಗೆ ಮಾಡಿದ್ದೆ ಅನ್ನುವಂತಹ ವಿಚಾರದಲ್ಲಿ, ಅಂದ್ರೆ ನಿಜಕ್ಕೂ ಇಲ್ಲ ಆಗಿದ್ದೇನು ಮಂಜುನಾಥ್?
ಮತ್ತು ಡಿಸೆಂಬರ್ 31ನೇ ತಾರೀಕು ಹೊಸ ವರ್ಷಾಚರಣೆ ವೇಳೆ ಹಾಸನ ತಾಲೂಕಿನ ಗುಡುಗನಹಳ್ಳಿ ಗ್ರಾಮದ ಮನುಕುಮಾರ್ ಅಂತಕ್ಕಂಥ ಯುವಕನ ಮೇಲೆ ಯುವತಿಯೊಬ್ಬರು ಚಾಕುವಿನಿಂದ ದಾಳಿ ಮಾಡಿ ಚಾಕುವಿನಿಂದ ಇರಿದಿದ್ದಾರೆ ಅಂತಕ್ಕಂಥ ಏನು ಆರೋಪ ಕೇಳಿಬಂದಿತ್ತು. ಆ ಪ್ರಕರಣಕ್ಕೆ ಈಗ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಏನು ಹಾಸನ ಬಡಾವಣೆ ಠಾಣೆಯಲ್ಲಿ ಆ ಯುವತಿ ವಿರುದ್ಧ ಕೊಲೆ ಯತ್ನ ಕೇಸ್ ಕೂಡ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಆಕೆಯನ್ನ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ನಡುವೆ ಆಕೆ ಒಂದಷ್ಟು ಫೋಟೋಗಳನ್ನ ವೈರಲ್ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಕ್ಟೋಬರ್ 25ನೇ ತಾರೀಕು ಅವರು ಹಿಂದೂ ಮ್ಯಾರೇಜ್ ಆಕ್ಟ್ ನಲ್ಲಿ ಮದುವೆಯನ್ನು ಮಾಡ್ಕೊಳ್ಳಿಕ್ಕೆ ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ. ನಂತರ ನವೆಂಬರ್ 10ನೇ ತಾರೀಕು ಅವರ ಮ್ಯಾರೇಜ್ ರಿಜಿಸ್ಟರ್ ಆಗಿ ಸರ್ಟಿಫಿಕೇಟ್ ಕೂಡ ಬಂದಿದೆ ಅಂತಕ್ಕಂಥ ಆ ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡೋ ಮೂಲಕ ಆತ ತನ್ನನ್ನ ಮದುವೆಯಾಗಿದ್ದ, ಮದುವೆಯಾಗಿ ಬೇರೆ ಹುಡುಗಿಯರ ಜೊತೆ ಅಫೈರ್ ಇಟ್ಕೊಂಡಿದ್ದ, ಜೊತೆಗೆ ಅವತ್ತು ಹೊಸ ವರ್ಷಾಚರಣೆಯ ಪಾರ್ಟಿಗೂ ಕೂಡ ಬೇರೆ ಹುಡುಗಿ ಜೊತೆ ಬಂದಿದ್ದ. ಆ ವಿಚಾರ ನನಗೆ ಗೊತ್ತಾಯ್ತು, ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ನಾನು ಬಂದಾಗ ಈ ಒಂದು ಗಲಾಟೆ ಆಯ್ತು ಅಂತಕ್ಕಂಥ ರೀತಿಯಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡಿಕೊಂಡು ಪೊಲೀಸರಿಗೆ ಮತ್ತು ತಮ್ಮ ಕೆಲವು ಆಪ್ತರಿಗೆ ಒಂದಷ್ಟು ಮೆಸೇಜ್ ಅನ್ನು ಕೂಡ ಆಕೆ ಹಾಕಿರ್ತಕ್ಕಂಥ ಆ ಎಲ್ಲ ಸ್ಕ್ರೀನ್ ಶಾಟ್ಗಳು ಕೂಡ ಈಗ ವೈರಲ್ ಆಗ್ತಾ ಇದೆ. ಸೊ ಈ ನಡುವೆ ಆಕೆಯನ್ನಂತೂ ಪೊಲೀಸರೀಗ ಕೊಲೆ ಯತ್ನ ಕೇಸನ್ನು ದಾಖಲು ಮಾಡಿಕೊಂಡು ಬಂಧಿಸಿದ್ದಾರೆ. ಬಂಧಿಸಿ ಆಕೆಯನ್ನ ನಿನ್ನೆ ರಾತ್ರಿ ಜುಡಿಷಿಯಲ್ ಕಸ್ಟಡಿ ಕೂಡ ಕೊಡಲಾಗಿದೆ. ಆದ್ರೆ ಈ ನಡುವೆ ಆಕೆ ಯಾಕಾಗಿ ಆತನ ಮೇಲೆ ದಾಳಿ ಮಾಡಿದ್ಲು ಅಂತಕ್ಕಂಥ ಏನ್ ಪ್ರಶ್ನೆ ಇತ್ತು, ಆ ಪ್ರಶ್ನೆಗೆ ಒಂದಷ್ಟು ಕ್ಲಾರಿಫಿಕೇಶನ್ ಕೊಡ್ತಕ್ಕಂಥ ಪ್ರಯತ್ನವನ್ನ ಆಕೆ ಮಾಡಿದಾಳೆ. ತನ್ನನ್ನು ಆತ ಮದುವೆ ಆಗಿದ್ದ, ಮದುವೆ ಆಗಿ ತನಗೆ ಮೋಸ ಮಾಡಿದ್ದ, ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋದಾಗ ಆತನೇ ನನ್ನ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಬಂದಾಗ ಒಂದು ಗಲಾಟೆ ಆಯ್ತು ಅಂತಕ್ಕಂಥ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನ ಈಗ ಭವಾನಿ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ಪೊಲೀಸರು ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ನ ಅಸ್ಲಿಯತ್ ಏನು, ನಿಜವಾಗ್ಲೂ ಕೂಡ ಅವರಿಬ್ಬರ ನಡುವೆ ಸ್ನೇಹ ಇತ್ತಾ ಅಥವಾ ಮದುವೆ ಆಗಿತ್ತ, ಇದೆಲ್ಲವೂ ಕೂಡ ಪೊಲೀಸ್ ತನಿಖೆಯಿಂದನೇ ಗೊತ್ತಾಗಬೇಕಾಗಿದೆ Madhu.
Okay Manjunath, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.